ಅಲ್ಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ಬ್ಲಾಗ್ ಶುರು ಮಾಡೋಣ. ಇವತ್ತು ಫ್ರೆಶ್ ಅಪ್ ಎಲ್ಲ ಆಗಿ ತಂಗಿ ದೀಪ ಹಚ್ಚಿದಳು, ಅದನ್ನೆಲ್ಲ ಇದು ಶೂಟ್ ಮಾಡಿಕೊಂಡೆ ಒಂದು ಸ್ವಲ್ಪ. ನೋಡಿ, ರಾಘವೇಂದ್ರ ಸ್ವಾಮಿ ದೇವಿ ದೇವರು ಇಷ್ಟಪ್ಪ ಇತ್ತು ಕಣೆ ನಮ್ಮ ಮನೆಗೆ ದೇವ್ರುಗಳು. ನಿಮ್ಮ ಮನೆಗೂ ಹಾಗೆ ಇತ್ತಾ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದಕ್ಕೆ ಹಿಂಗೆ ಇದ್ದರೆ ಮತ್ತು ನಮ್ಗೆ ಒಂದು ಸ್ವಲ್ಪ ಹುಷಾರಿರಲಿಲ್ಲ ಇದ್ದಿತ್ತು, ಥಂಡಿ ಇದ್ದಿತ್ತು, ಹಂಗಪ್ಪ ವ್ಲಾಗ್ ಮಾಡೋಕ್ಕಾಗಲಿಲ್ಲ ಇದ್ದಿತ್ತು. ನಮ್ಮನೆ ಬೆಕ್ಕಿನ ಮರಗಳು ಎಷ್ಟು ಚಂದ ಮಾಡಿ ಮನೆ ಕಾಣೋದು ಕಣೆ ಮೂರು. ಹಾಗೆ ಸ್ವಲ್ಪ ನನ್ನ ಮಗನ ತೂಗಿ ಬಂದೆ. ಹಠ ಹಠ ತುಂಬ ಅಂದರೆ ತುಂಬಾ ಹಠ ಮಾಡಿದೆ. ಅವನಿಗೆ ಒಂದು ಸ್ವಲ್ಪ ಊಟ ಮಾಡಿಸಿ ಆಮೇಲೆ ಎದ್ದು ನಾನು ಒಂದು ಸ್ವಲ್ಪ ತಿಂಡಿ ತಿಂದೆ. ತಂಗಿ ಟೊಮೆಟೊ ಬಾತ್ ಮಾಡಿದಾಳೆ, ಸಖತ್ತಾಯ್ತು ಮಾತ್ರ. ಆಮೇಲೆ ಸತ್ಯನಾರಾಯಣ ಕತೆ ಇತ್ತು ಪಕ್ಕ ಮನೆಗೆ, ಅಲ್ಲಿಗೆ ಒಂದು ಸ್ವಲ್ಪ ಹೋಗಿ ಬೇಡ್ಕೊಂಡವ್ರ ಹತ್ರ ಸತ್ಯನಾರಾಯಣ ಕತೆ ಮತ್ತು ವಸಂತ ಪೂಜೆ ಹಬ್ಬ ಇಲ್ಲ ಹಂಗಾಗಿ ಊಟ ಮಾಡ್ಕೊಂಬಂತು ಮಗನ ಕರ್ಕೊಂಡು ಹೋಯ್ತೆ. ಹಾಗೆ ಇದೆಲ್ಲ ಈ ಪಾಯಸ ಇದ್ದಿತ್ತು, ಪಾಯಸ, ಹುಳಿ, ಮೊಸರನ್ನ ಹೀಗೆಲ್ಲ ಇದ್ದಿತ್ತು, ಹಪ್ಪಳ ಎಲ್ಲ ಇದ್ದಿತ್ತು. ಅದನ್ನೆಲ್ಲ ತಿನ್ಕೊಂಡು ಒಂದು ಸ್ವಲ್ಪ ಹಾಗೆ ಈಗೆಲ್ಲ ಕೈ ಮುಕ್ಕೊಂಡು ಬಂತು ಮನೆ. ಮನೆ ಬಂದು ಒಂದು ಸ್ವಲ್ಪ ರೆಸ್ಟ್ ಮಾಡಿ ಸಂಜೆ ಮತ್ತೆ ಸ್ನಾನ ಎಲ್ಲ ಮಾಡಿಕೊಂಡು ಶಾಂತೇಶ್ವರ ದೇವಸ್ಥಾನಕ್ಕೆ ಕೊಟ್ಟು ಸೋಮವಾರ ಎಲ್ಲ ಹಾಗಾಗಿ ಪಾಪ ನನ್ನ ತಂಗಿ ಬರ್ಕಣಿಕೆ ರೆಡಿ ಎಲ್ಲ ಇದ್ದಾಳು. ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮಿಂದ ಬಪ್ಪ ಕೈಲಿಲ್ಲ ಇದ್ದಿತ್ತು. ಆಮೇಲೆ ನಾನು, ಅಣ್ಣ, ಪಪ್ಪ, ಮಗು ಹೋಗಿ ದೇವ್ರ ಹತ್ರ ಒಂದು ಸ್ವಲ್ಪ ಮಾತಾಡ್ಕೊಂಡು ಕೈ ಮುಕ್ಕೊಂಡು ಬೇಡ್ಕೊಂಡೆಲ್ಲ ಬಂತು. ಕಣೆ ಯಪ್ಪ, ಹೊಸಂಗಡಿ ಪೇಟೆಗಂತೂ ಜನ ಜನ ನೋಡ್ತಿದ್ರಲ್ಲ. ಬಂತು ಕೆರೆ ಕಟ್ಟೆ ಹತ್ರ ಹೊಸಂಗಡಿ ಪಾಸಾಗಿ ಈಗ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಆದರೂ ದೇವಸ್ಥಾನದ ದಾರಿನೂ ಒಂದು ಸ್ವಲ್ಪ ಸರಿ ಇರಲಿಲ್ಲ ಇತ್ತು. ಹಂಡ ಕಂಡಿ, ಫುಲ್ಲು ಹಂಡ ಕಂಡಿ. ಮತ್ತು ಎಲ್ಲ ಹುಷಾರಿದ್ರಿ ಅಂತ ಅಂದ್ಕೊಳ್ತಿದ್ದೀನಿ. ಹಾಗೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಡ್ತಿದ್ದೀರಲ್ಲ ಶಾಂತೇಶ್ವರ ದೇವಸ್ಥಾನ ಕೆರೆಕಟ್ಟೆ. ಹ್ಞೂ ಹಾಗೆ ಒಂದು ಸ್ವಲ್ಪ ಹನಿ ಹನಿ ಬೀಳ್ತಿತ್ತು ಮಳೆ ಹನಿ. ಬಂತು ಕಣಿ ಶಾಂತೇಶ್ವರ ದೇವಸ್ಥಾನಕ್ಕೆ. ಹಾಗಾಗಿ ಗ್ಲಾಸ್ ಒಂದು ಸ್ವಲ್ಪ ಮಬ್ಬಾಯಿ ತೋರ್ತಿತ್ತು, ಅಷ್ಟೇನು ಕ್ಲಿಯರ್ ಇರಲಿಲ್ಲ. ಇದು ಬಪ್ಪ ಅಷ್ಟ್ರೊಳಗೆ ಸಾಕು ಬೇಕನ್ಸಿ ಇತ್ತು. ನನ್ನ ಮಗುವೆಲ್ಲ ಅಣ್ಣನ ಕೈ ಹಂಗಿದ್ದ ಕಣಿ.
ಈಗ ದೇವರಿಗೆಲ್ಲ ಕೈ ಮುಕ್ಕೊಂಡು ಹೊರಡ್ತಿರ್ತೀವಿ. ಹಾಗೆ ನೋಡಿ, ಹಣ್ಕಾಯಿ ಪ್ರಸಾದ ಒಂದು ಐದು ನಿಮಿಷ ಕೂತ್ಕೊಂಡು ಬಂತಿಚ್ಚಿ. ಈಗ ಮನೆ ಹೋಗ್ತಾ ಇದ್ದು. ಹಾಗೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye bye, take care.